ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು t20 world ಕಪ್ನಲ್ಲಿ teamindia ಎರಡನೇ ಮ್ಯಾಚ್ ಆಡ್ತಾ ಇದೆ ಡೆಲ್ಲಿಯಲ್ಲಿ ನಮೀಬಿಯಾ ವಿರುದ್ಧ. ಟೀಮ್ ಇಂಡಿಯಾಗೆ ಸದ್ಯಕ್ಕೆ ಅಭಿಷೇಕ್ ಶರ್ಮಾ ಅವರ ಅಲಭ್ಯತೆ ಕಾಡ್ತಾ ಇದೆ. ಹೊಟ್ಟೆ ನೋವಿನಿಂದ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಯಿಂದ ಬಿಡುಗಡೆ ಆಗಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಇಲ್ಲ. ಸದ್ಯಕ್ಕೆ ಅಭಿಷೇಕ್ ಶರ್ಮಾ ಅವರು ಇವತ್ತಿನ ಮ್ಯಾಚ್ ಆಡೋದು ಅನುಮಾನ. ಅವರ ಜಾಗಕ್ಕೆ ಸಂಜು ಸ್ಯಾಮ್ಸನ್ ಅವರಿಗೆ ಅವಕಾಶ ಸಿಗ್ತಾ ಇದೆ. ಒಂದ್ ಕಡೆ ಇದಾದ್ರೆ ಇನ್ನೊಂದ್ ಕಡೆ ನಿನ್ನೆ ಪ್ರಾಕ್ಟೀಸ್ ಟೈಮಲ್ಲಿ ಬುಮ್ರಾ ಅವರ ಹ್ಯಾರ್ಕರ್ ಬೌಲಿಂಗ್ನಲ್ಲಿ ನಮ್ಮ ಇಶಾನ್ ಕಿಶಾನ್ ಅವರಿಗೆ ಒಂದು ಸ್ವಲ್ಪ ಕಾಲಿಗೆ ಹೊಡೆತ ಬಿದ್ದಿದೆ. ಅವರು ಕೂಡ ಸದ್ಯಕ್ಕೆ ರೆಸ್ಟ್ ಮಾಡ್ತಾ ಇದ್ದಾರೆ. ಏನು ನಿನ್ನೆ ಪ್ರಾಕ್ಟೀಸ್ ವೇಳೆಯಲ್ಲಿ ಬುಮ್ರಾ ಅವರ ಬಾಲ್, ಹ್ಯಾರ್ಕರ್ ಬಾಲ್ ತಗಲಿದ ಮೇಲೆ ಅವರು ಪ್ರಾಕ್ಟೀಸನ್ನು ಮಾಡಿಲ್ಲ, ರೆಸ್ಟನ್ನು ಪಡಿತಾ ಇದ್ದಾರೆ. ಕಾಲಿಗೆ ಒಂದು ಸ್ವಲ್ಪ ಏಟ್ ಬಿದ್ದಿದೆ. ಅದು ದೊಡ್ಡ ಏಟಲ್ಲ, ಮ್ಯಾಚ್ ಟೈಮಿಗೆ ಅವರು ರಿಕವರಿ ಆಗ್ತಾರೆ ಅನ್ನೋ ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಇದಿಷ್ಟು ಒಂದು ಕಡೆ ಆದರೆ ಇದೀಗ ಒಂದಿಷ್ಟು ನಮೀಬಿಯಾ ಏನು ಕ್ಯಾಪ್ಟನ್ ಇದ್ದಾರೆ ರಾಸ್ಮಸ್ ಅವರು ಒಂದು ಆಪಾದನೆಯನ್ನ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಇಂಡಿಯನ್ ಟೀಮ್ಗೆ ರಾತ್ರಿ ಹೊತ್ತು ಎರಡೆರಡು ಸೆಷನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆದರೆ ನಮಗೆ ನೈಟ್ ಟೈಮಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಇದು ಒಂದು ರೀತಿಯಲ್ಲಿ ನಮಗೆ ಬೇಸರ ತರಿಸ್ತಾ ಇದೆ. ಬರೀ ಟೀಮ್ ಇಂಡಿಯಾಗೆ ಮಾತ್ರ ಅಲ್ಲ, ಕೆನಡಾಗೂ ಕೂಡ ನೈಟ್ ಸೆಷನ್ ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆದರೆ ನಮಗೆ ಯಾಕೆ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆಯನ್ನ ಇದೀಗ ನಮೀಬಿಯಾ ಟೀಮ್ನ ಕ್ಯಾಪ್ಟನ್ ಪ್ರಶ್ನೆ ಮಾಡಿದ್ದಾರೆ. ಆದರೂ ಪರವಾಗಿಲ್ಲ, ನಾವು ಭಾರತದ ವಿರುದ್ಧ ಒಂದು ಒಳ್ಳೆ ಪ್ರದರ್ಶನ ನೀಡ್ತೀವಿ, ಖಂಡಿತವಾಗ್ಲೂ ಫೈಟ್ ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ, ಯಾವ ರೀತಿ ಫೈಟ್ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಇನ್ನು teamindia ಇವತ್ತಿನ ಮ್ಯಾಚ್ನಲ್ಲಿ ಒಂದು ಅದ್ಭುತ ಪ್ರದರ್ಶನ ನೀಡಿ 300+ ಏನಾದ್ರು ಹೊಡಿತಾರ, ರೆಕಾರ್ಡ್ ಮಾಡ್ತಾರ t20 ಕ್ರಿಕೆಟ್ನಲ್ಲಿ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇದೆ. ಸದ್ಯಕ್ಕೆ ಅಭಿಷೇಕ್ ಶರ್ಮಾ ಇಲ್ಲದೆ ಇರೋದ್ರಿಂದಾಗಿ ಅದು ಆಗದೆ ಇರ್ಬೋದು. ಯಾಕಂತ ಹೇಳಿದ್ರೆ ಓಪನಿಂಗ್ ಬ್ಯಾಟ್ಸ್ಮನ್ ಅಲ್ಲಿ ಅಭಿಷೇಕ್ ಶರ್ಮಾ ಅವರು ಅದ್ಭುತವಾಗಿ ಆಡಿ ಒಂದು ರನ್ ರೇಟ್ ಅನ್ನ ಹೆಚ್ಚಿಗೆ ಮಾಡ್ತಿದ್ರು. ಆದ್ರೆ ಅಭಿಷೇಕ್ ಶರ್ಮಾ ಇಲ್ಲ, ಸಂಜು ಸ್ಯಾಮ್ಸನ್ ಬರ್ತಾರೆ. ಸಂಜು ಸ್ಯಾಮ್ಸನ್ಗೆ ಇದೊಂದು ಒಳ್ಳೆ ಅವಕಾಶ. ನೋಡೋಣ ಅವ್ರೇನಾದ್ರೆ ಮ್ಯಾಜಿಕ್ ಮಾಡ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕು. ಇದು ಒಂದ್ ಕಡೆ ಆದ್ರೆ ಇನ್ನೊಂದು ಸ್ಟೋರಿ ಹೊರಗೆ ಬರ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ಇದು ಪಾಕ್ ಆಟಗಾರನ ವಿಚಾರವಾಗಿ. ಒಂದು ರೀತಿಯಲ್ಲಿ ಪಾಕಿಸ್ತಾನದವ್ರು ಗೊತ್ತಲ್ಲ, ಅವರು ಒಂದು ರೀತಿಯಲ್ಲಿ ಕಾಮಿಡಿ ಪೀಸ್ಗಳಾಗಿದ್ದಾರೆ. ಇಷ್ಟು ದಿವಸ ನಾವು ಭಾರತದ ವಿರುದ್ಧ ಮ್ಯಾಚ್ ಆಡಲ್ಲ, ನಾವು ಫೆಬ್ರವರಿ 15 ಯಾವುದೇ ಕಾರಣಕ್ಕೂ ಮ್ಯಾಚ್ ಆಡಲ್ಲ, ಬಾಯ್ಕಾಟ್ ಮಾಡ್ತೀವಿ ಅಂತೇಳಿ ಹೇಳ್ಕೊಂಬಂದಿದ್ರು. ಆಮೇಲೆ ತಮ್ಮ ವರಸೆನ ಬದಲಾಯಿಸಿದ್ರು. ಒಂದು 3 ಕಂಡೀಷನ್ನ ಇಟ್ಟಿದ್ರು. ನಮಗೆ ICC ಪ್ರಾಫಿಟಲ್ಲಿ ಜಾಸ್ತಿ ಶೇರ್ ಬೇಕು ಅಂತೇಳಿ ಕೇಳೋಕೆ ಹೋಗಿದ್ರು. ಅಷ್ಟೇ ಅಲ್ಲ, ನೆಕ್ಸ್ಟು ಈ ವರ್ಲ್ಡ್ ಕಪ್ ಆದಮೇಲೆ ಇಂಡಿಯಾ ಪಾಕಿಸ್ತಾನ ಒಂದಿಷ್ಟು ಟೂರ್ನಮೆಂಟ್ಗಳನ್ನ, ಸರಣಿಗಳನ್ನ ಆಯೋಜನೆ ಮಾಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಆಮೇಲೆ ಮ್ಯಾಚಲ್ಲೆಲ್ಲ ಶೇಕ್ ಹ್ಯಾಂಡ್ ಗೀಕ್ ಹ್ಯಾಂಡ್ ಎಲ್ಲ ಮಾಡಬೇಕು, ಪ್ರೋಟೋಕಾಲ್ನ ಅನುಸರಿಸಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಆದರೆ ICCI ಅದೆಲ್ಲ ನಡೆಯಲ್ಲ, ಆಡಂಗಿದ್ರೆ ಆಡ್ರಿ, ಇಲ್ಲಾಂದ್ರೆ ನಡೀರಿ ಅನ್ನೋ ರೀತಿಯಲ್ಲಿ ವಾರ್ನಿಂಗ್ ಕೊಟ್ಟ ಮೇಲೆ, ಇಲ್ಲ ನಾವು ಎಲ್ಲದಕ್ಕೂ ರೆಡಿ, ಆಡ್ತೀವಿ, ಫೆಬ್ರವರಿ 15 ಮ್ಯಾಚನ್ನ ಆಡ್ತೀವಿ ಅನ್ನೋದನ್ನ ಈಗಾಗಲೇ ಪಾಕಿಸ್ತಾನ ಒಪ್ಕೊಂಡಿದೆ.
ಹೀಗಿರಬೇಕಾದ್ರೆ ಒಬ್ಬ ಪಾಕಿಸ್ತಾನ್ ಬೌಲರು ಇದೀಗ ಟೀಮ್ ಇಂಡಿಯಾದವರು ನನ್ನ ಕಂಡ್ರೆ ಒಂದು ರೀತಿಯಲ್ಲಿ ಒತ್ತಡಕ್ಕೆ ಸಿಲುಕ್ಬಿಟ್ಟಿದ್ದಾರೆ, ಅದಕ್ಕೆ ಏನೇನೋ ಮಾತಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಡೈಲಾಗನ್ನು ಹೊಡೆದಿದ್ದಾನೆ ನಿನ್ನೆ ಸಂದರ್ಶನದಲ್ಲಿ. ಎಸ್, ಅದು ಬೇರೆ ಯಾರಲ್ಲ, usman tariq. ಸದ್ಯ ಈ t20 ವಿಶ್ವಕಪ್ನಲ್ಲಿ usman tariq ಒಂದು ರೀತಿಯಲ್ಲಿ ವಿವಾದಕ್ಕೆ ಈಡಾಗಿರುವಂತಹ ಒಬ್ಬ ಬೌಲರು, ಸ್ಪಿನ್ ಬೌಲರು. ಎಲ್ಲರಿಗೂ ಗೊತ್ತಾಗಿದೆ ಆತನ ಏನು ಆಕ್ಷನ್ ಇದೆಯಲ್ಲ, ಬೌಲಿಂಗ್ ಆಕ್ಷನ್, ಅದು ಎಲ್ಲರಿಗೂ ಒಂದು ರೀತಿಯಲ್ಲಿ ಇಷ್ಟ ಆಗಿಲ್ಲ. ಇದು ಒಂದು ರೀತಿಯಲ್ಲಿ ಇಲ್ಲಿಗಲ್ ಆಕ್ಷನ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಕೆಲವರು ಅವನ ಪರವಾಗಿಯೂ ಸಹ ಮಾತಾಡಿದ್ದಾರೆ. ನಮ್ಮ ರವಿಚಂದ್ರನ್ ಅಶ್ವಿನ್ ಕೂಡ usman tariq ಪರವಾಗಿ ಮಾತಾಡಿದರೆ, ಬೌಲಿಂಗ್ ಆಕ್ಷನ್ನಲ್ಲಿ ಯಾಕೆ ನಾವು ಬದಲಾವಣೆ ಮಾಡ್ಕೋಬಾರ್ದು, ಬೌಲಿಂಗ್ ಮಾಡೋ ಟೈಮಲ್ಲಿ ನಾವು ಆ್ಯಕ್ಷನ್ನ ಬದಲಾಯಿಸಿದ್ರೆ ಅದರಲ್ಲಿ ಏನು ತಪ್ಪಿದೆ, ಕ್ರಿಕೆಟ್ನಲ್ಲಿ ಎಲ್ಲದೂ ಇರ್ಬೇಕಾದ್ರೆ ಬೌಲಿಂಗ್ ಆ್ಯಕ್ಷನ್ನಲ್ಲಿ ನಾವು ಆ ಟೈಮಲ್ಲಿ ಚೇಂಜ್ ಮಾಡೋದ್ರಿಂದ ಏನು ವ್ಯತ್ಯಾಸ ಆಗುತ್ತೆ, ಬೌಲರ್ಗೆ ಯಾಕೆ ಈ ರೀತಿಯ ಒಂದು ತಾರತಮ್ಯ ತೋರ್ತೀರಾ ಅನ್ನೋ ಒಂದು ಮಾತನ್ನ ಹೇಳೋ ಮೂಲಕ ಒಂದು ರೀತಿಯಲ್ಲಿ ಆ ಒಂದು ಆ್ಯಕ್ಷನ್ಗೆ ಸಪೋರ್ಟನ್ನು ಮಾಡಿದ್ರು. ಆದರೆ ಬೇರೆಯವರೆಲ್ಲ ಒಂದು ರೀತಿ ಸ್ವಲ್ಪ ವಿರೋಧನ ಮಾಡಿದ್ರು, ಇದು ಸರಿ ಇಲ್ಲ, ಈ ಆ್ಯಕ್ಷನ್ ಬಂದ್ಬಿಟ್ಟು ಒಂದು 2-3 ಸೆಕೆಂಡ್ ನಿಂತು ಆಮೇಲೆ ಬೌಲಿಂಗ್ ಮಾಡೋದು ಎಲ್ಲ ಒಂದು ರೀತಿಯಲ್ಲಿ ಬ್ಯಾಟ್ಸ್ಮನ್ಗಳಿಗೆ ಅದು ಕನ್ಫ್ಯೂಷನ್ ಆಗುತ್ತೆ, ಮತ್ತು ಒಂದು ರೀತಿಯಲ್ಲಿ ಅದು ಡೈವರ್ಟ್ ಆದಂಗೆ ಆಗುತ್ತೆ ಅನ್ನೋ ಒಂದು ಮಾತನ್ನ ಕೆಲವರು ಹೇಳ್ತಾರೆ. ಪರ ವಿರೋಧಗಳು ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಈಗ usman tariq ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ದಾರೆ, ಯಾರು ಏನು ಬೇಕಾದ್ರೂ ಮಾತಾಡಲಿ, ಏನು ಭಾರತೀಯ ಆಟಗಾರರು ನನ್ನ ಒಂದು ಬೌಲಿಂಗ್ ಆಕ್ಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನೆಲ್ಲ ಕ್ಯಾರೆಲ್ಲ ಮಾಡಲ್ಲ, ನನ್ನ ಆಟ ಏನಿದೆ, ನನ್ನ ಸ್ಟೈಲ್ ಏನಿದೆ, ನನ್ನ ಆ್ಯಕ್ಷನ್ ಏನಿದೆ ಅದನ್ನು ನಾನು ಮಾಡಿಕೊಂಡು ಹೋಗ್ತೀನಿ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಮೋಸ್ಟ್ಲಿ ಅವರಿಗೆ ನನ್ನ ಬೌಲಿಂಗ್ ಆಕ್ಷನ್ ಏನಿದೆ ಅದು ಎಲ್ಲೋ ಒಂದು ಕಡೆ ಭಯ ಉಂಟು ಮಾಡಿದೆ, ಅವರಿಗೆ ಒತ್ತಡಕ್ಕೆ ಸಿಲುಕಿದ್ದಾರೆ, ಹಾಗಾಗಿ ಈ ರೀತಿಯ ಮಾತುಗಳನ್ನು ಅವರು ಆಡ್ತಾ ಇದ್ದಾರೆ ಭಾರತೀಯರು ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಸದ್ಯಕ್ಕೆ ಇದನ್ನು ಕೇಳದಂತಹ teamindia ಕ್ರಿಕೆಟ್ ಫ್ಯಾನ್ಸ್ಗಳು, ಆಯ್ತಪ್ಪ ನೀನು ನಿನ್ನ ಪಾಡಿಗೆ ನೀನು ಬೌಲಿಂಗ್ ಮಾಡು, ನಿನಗೆ ಹೆಂಗೆ ವಾಂಚಬೇಕು ಅನ್ನೋದು ನಮಗೂ ಗೊತ್ತಿದೆ, ನಮ್ಮ ಆಟಗಾರರಿಗೂ ಗೊತ್ತಿದೆ, ನಮ್ಮಲ್ಲಿ ಮಿಸೈಲ್ಗಳೇ ರೆಡಿಯಾಗಿ ನಿಂತಿದ್ದಾವೆ, ಬಾ ಭಾನುವಾರ ಕೊಲಂಬೋದಲ್ಲಿ ಹಾಕೊಂಡು ಗುಮ್ತೀವಿ ಅನ್ನೋ ಒಂದು ಮಾತನ್ನ ಈಗ usman tariq ಅವರಿಗೆ ನಮ್ಮ ಇಂಡಿಯನ್ ಫ್ಯಾನ್ಸ್ಗಳು ಫುಲ್ಲು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಟ್ರೋಲ್ ಮಾಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಇವತ್ತು ನಮೀಬಿಯಾ ಮ್ಯಾಚ್ ಇದೆ, ಭಾನುವಾರ ಇಂಡಿಯಾ ಪಾಕಿಸ್ತಾನ್ ಮ್ಯಾಚು. ಎಲ್ಲ ಕಾತರದಿಂದ ಕಾಯ್ತಿರುವಂತಹ ಮ್ಯಾಚು ನಡೆಯಲ್ಲ ಅಂತ ಇತ್ತು, ಯಾಕಂತ ಹೇಳಿದ್ರೆ ಪಾಕಿಸ್ತಾನ್ ಬಾಯ್ಕಾಟ್ ಮಾಡುತ್ತೆ ಅಂತ ಹೇಳಿತ್ತು, ಹಾಗಾಗಿ ನಡೆಯಲ್ಲ ಅಂತಿತ್ತು. ಆದರೆ ಈಗ ಪಾಕಿಸ್ತಾನ್ ಎಲ್ಲ ಸೈಲೆಂಟಾಗಿ ಮಂಡಿ ಊರಿ ಆಯಿತು ನಾವು ಆಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿರೋದ್ರಿಂದಾಗಿ 15ನೇ ತಾರೀಕು ಒಂದೊಳ್ಳೆ ಹೈ ವೋಲ್ಟೇಜ್ ಮ್ಯಾಚ್ ಇರುತ್ತೆ. ಈಗಾಗಲೇ ಪಾಕ್ನ ಕ್ಯಾಪ್ಟನ್ ಸಹ ಹೇಳಿದ್ದಾರೆ, ನಾವು ಯಾವುದೇ ರೀತಿಯ ಒಂದು ಮೈಂಡ್ಸೆಟ್ಟಲ್ಲಿ ಇಲ್ಲ, ಏನು t20 cup ಇದರಲ್ಲಿ ನಾವು ಏಷ್ಯಾ ಕಪ್ದಲ್ಲಿ ಯಾವ ರೀತಿ ಆಡ್ಕೊಂಡು ಹೋಗಿದ್ವೋ ಆ ರೀತಿಯಲ್ಲಿ ಆಡ್ಕೊಂಡು ಹೋಗ್ತೀವಿ. ನಾವು ಯಾವುದೇ ರೀತಿಯ ಒಂದು ಸ್ಟ್ರಾಟಜಿ ಎಲ್ಲ ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿದರು. ಅದಕ್ಕೂ ಸಹ ಸಖತ್ ಟ್ರೋಲ್ ಮಾಡ್ತಾರೆ. ಹೌದು, ಏಷ್ಯಾ ಕಪ್ಪಲ್ಲಿ ಹೆಂಗೆ ಸೋತಿದ್ರೋ ಇಲ್ಲೂ ಹಂಗೆ ಸೋಲ್ತೀರಾ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಅದೇ ರೀತಿ usman tariq ಅವರ ಏನು ಆ ಒಂದು ಡೈಲಾಗ್ ಇದೆ, ಭಾರತೀಯರು ಒತ್ತಡಕ್ಕೆ ಸಿಲುಕಿದ್ದಾರೆ, ಅದಕ್ಕೆ ಏನೇನೋ ಮಾತಾಡ್ತಾರೆ ನನ್ನ ಬೌಲಿಂಗ್ ಆ್ಯಕ್ಷನ್ ಬಗ್ಗೆ ಅಂತ ಹೇಳ್ತಾರೆ. ಅದಕ್ಕೂ ಸಹ ಫುಲ್ ಟ್ರೋಲ್ ಮಾಡಿ ಹಾಕಿದ್ದಾರೆ. ಫೆಬ್ರವರಿ 15ನೇ ತಾರೀಕು ಬಾರಪ್ಪ, ನಿನಗೆ ಹಾಕೊಂಡು ಗುಮ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಇದು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnaataka.in.